ಹಾಯ್ ಎಲ್ರಿಗೂ ನನ್ನ ಪ್ರೀತಿ ನಮಸ್ಕಾರಗಳು. daily Blogಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಸಂಡೇ, ಬೆಳಿಗ್ಗೆ ಬಹಳ ಉದಾಸೀನದಿಂದಲೇ ಎದ್ದೆ. ನಾನು ಯಾವಾಗಲೂ ಆರು ಆರೂವರೆಗೆ ಎದ್ದೇಳ್ತೀನಿ. ಇವತ್ತು ಸಂಡೇ ಮಾತ್ರ ಅಥವಾ ರಜಾ ದಿನಗಳ ಹೊತ್ತು ಎಂಟು ಎಂಟೂವರೆಗೆ ಎದ್ದೇಳೋದು. ಯಾಕಂದರೆ ರಾತ್ರಿ ನಾನು ತಿಂಡಿಗೆ ಪ್ಲ್ಯಾನ್ ಮಾಡಿ ಇಟ್ಟಿರ್ತೀನಿ. ಇಡ್ಲಿ, ದೋಸೆ ಅಥವಾ ಈ ಥರ ಸುಲಭದ ತಿಂಡಿಗೆ ರೆಡಿ ಮಾಡಿ ಇಟ್ಟಿರೋ ಕಾರಣ ಒಂದು ಸುಖದ ನಿದ್ದೆ ಬರುತ್ತೆ. ಹಾಗೆ ನಮಗೆ ಇವಾಗ ನವಂಬರ್ ಡಿಸೆಂಬರ್ ಅಂದರೆ ಒಳ್ಳೆ ಚಳಿಗಾಲ ಅಲ್ವ, ಹಾಗಾಗಿ ಮತ್ತೆ ಎದ್ದೇಳೋದು ಬೇಡ ಅಂತ ಆಗುತ್ತೆ. ಬೆಳಗ್ಗೆದ್ದು ನಾನೊಂದು ಲೈಟಾಗಿ ಒಂದು ಡ್ರಾಪ್ಸ್ ಫೇಸ್ ವಾಶಲ್ಲಿ ನನ್ನ ಸ್ಕಿನ್ನಿಗೆ ಯಾವುದು ಸೂಟ್ ಆಗುತ್ತೆ, ನನ್ನ ಸ್ಕಿನ್ನಿಗೆ ಬಂದು ಲೆಮನ್ದು ಸೂಟ್ ಆಗುತ್ತೆ. ಹಾಗಾಗಿ ಅದರಲ್ಲಿ ಸ್ವಲ್ಪ ಒಂದು ಡ್ರಾಪ್ ತಗೊಂಡು ನಾನು ಚೆನ್ನಾಗಿ ಮುಖವನ್ನು ತೊಳಿತೀನಿ. ತೊಳೆದು ನೀರನ್ನು ನಾನು ಹಾಗೆ ಬಿಡ್ತೀನಿ. ಅದನ್ನು ಯಾವುದೇ ಒಂದು ಟವೆಲಲ್ಲಿ ಉಜ್ಜಲಿಕ್ಕೆ ಹೋಗಲ್ಲ, ನೀರು ತನ್ನಷ್ಟಕ್ಕೆ ಆರಲಿಕ್ಕೆ ಬಿಡಬೇಕು. ಯಾಕೆ ನಾನು ಸ್ಪೆಷಲಾಗಿ ಮುಖಕ್ಕೆ ಬ್ಯೂಟಿ ಪಾರ್ಲರ್ ಆಗಲಿ ಕ್ರೀಮ್ ಆಗಲಿ ಏನೂ ಹಾಕಲ್ಲ. ನಂದು ಇವಾಗ ಫಿಫ್ಟಿ ಪ್ಲಸ್ ಆದರೂ ಸ್ಕಿನ್ ಹುಡುಗಿಯರ ಸ್ಕಿನ್ ಥರ ಇದೆ. ಅದನ್ನು ಹಾಗೆ ಬಿಟ್ಟ ಮೇಲೆ ಮತ್ತೆ ಅದಕ್ಕೆ ಬೇಕಾದ ಯಾವುದಾದ್ರೂ ಒಂದು ಮಾಯಿಶ್ಚರ್ ಹಾಕ್ತೀನಿ. ಹೆಚ್ಚಾಗಿ ನಾನು ಹಾಕೋದೇ ಒಂದು ಸನ್ಸ್ಕ್ರೀನ್. ನನ್ನ ಸ್ಕಿನ್ಗೆ ಸೆನ್ಸಿಟಿವ್ ಸ್ಕಿನ್, ಹಾಗಾಗಿ ನಾನು ಸೆಂಟಿ ಸೆನ್ಸಿಟಿವ್ ಸ್ಕಿನ್ ಅದು ಸನ್ಸ್ಕ್ರೀನ್ ಹಾಕ್ತೀನಿ. ಅದು ಹಾಕಿ ಹಾಗೆ ಬಿಟ್ಟು ಬಿಡ್ತೀನಿ. ಅದು ಕೂಡ ಒಂದು ಡ್ರಾಪ್ಸ್, ಒಂದು ಡ್ರಾಪ್ಸ್ ಫೇಸ್ ವಾಶ್, ಒಂದು ಡ್ರಾಪ್ ಬಂದು ಸನ್ಸ್ಕ್ರೀನ್ ಕ್ರೀಮ್ ಹಾಕಿ ಮತ್ತು ನೇರ ಕಿಚನಿಗೆ ಹೋಗಿಬಿಡ್ತೀನಿ. ಇದೆಲ್ಲ ಆದಮೇಲೆ ನಾವು ಈಗ ಫೇಸಿಗೆ ಏನಾದರೂ ಹಾಕುವಾಗ ನಮ್ಮ ನೆಕ್ ಕೂಡ ಹಾಕಿ ಹಾಗೆ ಬಿಟ್ಟು ಬಿಡಬೇಕು. ರಾತ್ರಿ ಇಡ್ಲಿಗೆ ರುಬ್ಬಿರೋದ್ರಿಂದ ಬೆಳಿಗ್ಗೆ ಅದನ್ನೇ ನಾನು ಬೇಗ ಬೇಗನೆ ರೆಡಿ ಮಾಡಿ ಎಲ್ಲರೂ ಬಂದಾಗ ಈಸಿಯಾಗಿ ಮಾಡಿ ಕೊಡಲಿಕ್ಕೂ ಆಗುತ್ತೆ. ಈಗ ಇಡ್ಲಿ ತಿಂದು ಬೇಜಾರಾದವರು ತಟ್ಟೆಗೆ ಹಾಕಿ ತಟ್ಟೆ ಇಡ್ಲಿ ಕೂಡ ಮಾಡ್ಬೋದು. ಹಾಗೆ ನಾನು ತಟ್ಟೆ ಇಡ್ಲಿನೇ ಇವತ್ತು ಮಾಡಿರೋದು. ತಟ್ಟೆ ಇಡ್ಲಿ ಮಾಡಿ ಇದನ್ನು ಪೀಸ್ ಪೀಸ್ ಮಾಡಿಟ್ಟರೆ ರಾತ್ರಿ ತನಕ ಇದನ್ನೇ ಮಧ್ಯಾಹ್ನದ ಊಟ ಬೇಡದವರು ಇದನ್ನೇ ತಿಂತಾರೆ. ಹಾಗಾಗಿ ನಾನು ತಟ್ಟೆ ಇಡ್ಲಿ ಮಾಡಿದೆ. ಅದು ತುಂಬ ಸ್ಮೂತಾಗಿ ಬಂದಿದೆ. ತಟ್ಟೆ ಇಡ್ಲಿಗೆ ಬಿಸಿ ಬಿಸಿ ಮೀನು ಸಾರು ಕೂಡ ಇತ್ತು. ಹಾಗಾಗಿ ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್ ಹೀಗೆ ಮುಗಿಯಿತು. ರಜಾದಿನದಲ್ಲಿ ಜಾಸ್ತಿಯಾಗಿ ನಾನು ಇಡ್ಲಿ ಅಥವಾ ದೋಸೆ ಎಲ್ಲ ಮಾಡಿದರೆ ನನಗೆ ಸ್ವಲ್ಪ ನಿದ್ದೆ ಸಿಗುತ್ತೆ. ನನಗೆ ಈ ಸಮಯದಲ್ಲಿ ನಿದ್ದೆ ಕೂಡ ತುಂಬ ಅಗತ್ಯ ಇರುತ್ತೆ. ಹಾಗಾಗಿ ನಾನು ಇವತ್ತು ತಟ್ಟೆ ಇಡ್ಲಿ ಮಾಡಿ ನೋಡಿ ಈ ಥರ ಎಲ್ಲ ಚೆನ್ನಾಗಿ ಪೀಸ್ ಹಾಕಿ ಚಿಕ್ಕ ಚಿಕ್ಕ ಪೀಸ್ ಹಾಕಿ ಒಂದು ಪಾತ್ರೆಯಲ್ಲಿ ಹಾಕಿಡ್ತೀನಿ. ಬಂದವರು ಯಾರೆಲ್ಲ ತಿಂಡಿ ಬೇಕೋ ಅವರು ಬಡಿಸಿ ತಿಂತಾರೆ. ಮಾಡೋದು ಮಾತ್ರ ನನ್ನ ಕೆಲಸ. ಹಾಗೆ ನನ್ನ ಇವತ್ತಿನ ಬ್ಲಾಗ್ ಇದಾಗಿತ್ತು. ನೀವು ಕೂಡ ಹೀಗೆ ರಜಾದಿಂದ ಹೊತ್ತು ಸುಲಭವಾದ ತಿಂಡಿ ಮಾಡಿ. ಸ್ವಲ್ಪ ನಿದ್ದೆ ಸಿಕ್ಕಿದರೆ ನಮಗೆ ಆದಷ್ಟು ಒಳ್ಳೆಯದು. ಒಂದು ಮನುಷ್ಯನಿಗೆ ಎಂಟು ಅವರ್ ನಿದ್ದೆ ಸಿಗಬೇಕು ಅಂತ ಹೇಳ್ತಾರೆ. ಎಂಟು ಅವರ್ ಅಲ್ಲ ಅಂದ್ರೂ ಸಿಕ್ಸ್ ಟು ಸೆವೆನ್ ಬೇಕೇ ಬೇಕು. ಅದನ್ನು ನಾವು ಹೇಗಾದರೂ ಪಡಿಬೋದು. ಆದರೆ ಲೇಟಾಗಿ ಮಲಗಿದರೆ ಲೇಟಾಗಿ ಎದ್ದೇಳಬೇಕು, ಬೇಗ ಮಲಗಿದರೆ ಬೇಗ ಎದ್ದೇಳ್ಬೋದು. ಹಾಗೆ ನನ್ನ ಈ ಒಂದು ಹೊಸ ಚಾನಲ್ಗೆ ನಿಮಗೆಲ್ಲರಿಗೂ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಾನು daily Blog.